ಸ್ವಾಭಿಮಾನಿ ಸಮಾವೇಶ ಹಿನ್ನೆಲೆ ಇಂದು hassan ಕ್ಕೆ ಡಿಕೆಶಿ ಭೇಟಿ ಕೊಡ್ತಾ ಇದ್ದಾರೆ. ಮಧ್ಯಾಹ್ನ 3 ಗಂಟೆಗೆ ಭೇಟಿಯನ್ನು ನೀಡಲಿದ್ದಾರೆ ಡಿಸಿಎಂ ಡಿಕೆಶಿ. ಡಿಕೆಶಿ ಭೇಟಿ ಹಿನ್ನೆಲೆ ಫುಲ್ ಅಲರ್ಟ್ ಆದ hassan ಕೈಪಡೆ. ಎಲ್ಲ ನಾಯಕರು ಮುಖಂಡರು ಹಾಜರಿರುವಂತೆ ಈ ಸಂದರ್ಭದಲ್ಲಿ ಸೂಚನೆಯನ್ನ ಕೊಡಲಾಗಿದೆ. hassan ದ ಕೃಷ್ಣನಗರದಲ್ಲಿ ಬೃಹತ್ ಪೆಂಡಲ್ ಹಾಕಿ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. 2 ಲಕ್ಷ ಜನ ಸೇರಿಸಿ ಜೆಡಿಎಸ್ಗೆ ಟಕ್ಕರ್ ಕೊಡೋದಕ್ಕೆ ಅಂತ congress ಸಕಲ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ. ನೋಡಿ, ಸ್ವಾಭಿಮಾನಿ ಸಮಾವೇಶ, ಈ ಸಮಾವೇಶ ಪ್ರಾರಂಭ ಆಗೋದ್ಕಿಂತ ಮುಂಚಿತವಾಗಿಂದಲೂ ಈಗಿನವರೆಗೂ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ರಾಜಕೀಯವಾಗಿ ಒಂದಷ್ಟು ಲೆಕ್ಕಾಚಾರವನ್ನು ಹಾಕಲಾಗಿದೆ. ಇದು ವೈಯಕ್ತಿಕವಾಗಿ ಯಾರಿಗೆ ಲಾಭ ಆಗತ್ತೆ, ಪಕ್ಷಕ್ಕೆ ಎಷ್ಟು ಲಾಭ ಆಗತ್ತೆ, ಪ್ರಾಂತ್ಯವಾರು ನೋಡಿದ್ರೆ ಹೇಗೆ ಲೆಕ್ಕಾಚಾರ ಹಾಕೋಬಹುದು, ಬಿಜೆಪಿಗೆ ಹೇಗೆ ನಷ್ಟ ಆಗ್ಬೋದು, ಜೆಡಿಎಸ್ಗೆ ಹೇಗೆ ನಷ್ಟ ಆಗ್ಬೋದು, ಸಾಕಷ್ಟು ಲೆಕ್ಕಾಚಾರಗಳ ಅಡಿಯಲ್ಲೇ ಈ ಸಮಾವೇಶ ನಡೆಸ್ತಾ ಇರೋದು. ಅದಕ್ಕೆ ಅಂತ ಸಕಲ ತಯಾರಿ ಆಗಿದೆ. ಅಲ್ಲಿ ಹೆಂಗ್ ರೆಡಿ ಆಗಿದೆ ವೇದಿಕೆ ಅನ್ನೋದನ್ನು ನೀವು ಕೂಡ ಗಮನಿಸ್ತಾ ಇದ್ದೀರಾ. ಸೈಕ್ಲೋನ್ನ ಎಫೆಕ್ಟ್ ಇರೋದ್ರಿಂದ ರಾಜ್ಯದ ಅನೇಕ ಭಾಗಗಳಲ್ಲಿ ಮಳೆ ಇರೋದ್ರಿಂದ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಬಾರ್ದು ಅಂತ ಪೆಂಡಲ್ ಎಲ್ಲ ಹಾಕಿ ನೀಟಾಗಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ತಯಾರಿ ಹೇಗೆ ನಡೆದಿದೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಒಂದು ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ ನಮ್ಮ hassan ಪ್ರತಿನಿಧಿ ಪ್ರಕಾಶ್. ನೋಡೋಣ ಬನ್ನಿ.
ಸ್ವಾಭಿಮಾನಿ ಸಮಾವೇಶವನ್ನು ಮಾಡಲಿಕ್ಕೆ ಕೇವಲ 3 ದಿನಗಳು ಮಾತ್ರ ಉಳಿದುಕೊಂಡಿರುವಂಥದ್ದು. ಇವತ್ತು ಉಪಮುಖ್ಯಮಂತ್ರಿಗಳು DK Shivakumar ಕೂಡ hassan ಕ್ಕೆ ಸುಮಾರು 2ರಿಂದ 3 ಗಂಟೆಯ ಒಳಗೆ, ಮಧ್ಯಾಹ್ನದ ಒಳಗೆ ಬರ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. hassan ದ ಕೃಷ್ಣಾನಗರದಲ್ಲಿ ಸಾಕಷ್ಟು ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಈಗ ನಾವು ಆ ದೃಶ್ಯಾವಳಿಗಳನ್ನು ಕೂಡ ಈಗಾಗಲೇ ನೋಡ್ತಾ ಇರ್ಬೋದು. ಕೃಷ್ಣಾನಗರದ ಅಂದರೆ ಏನು ರಾಜ್ಯ ಹೆದ್ದಾರಿಯ ಪಕ್ಕದಲ್ಲಿ ಹೊಂದಿಕೊಂಡಿರುವಂತಹ ಜಾಗ ಏನಿದೆ, ಆ ಜಾಗದಲ್ಲಿ ಸಾಕಷ್ಟು ಬೃಹತ್ ಶಾಮಿಯಾನ ಹಾಕಿ, ಅಂದರೆ ಪೆಂಡಲ್ನ ಹಾಕಿ ಈಗಾಗಲೇ ಕೆಲಸ ಕಾರ್ಯಗಳನ್ನು ಮಾಡ್ತಿರುವಂತಹ ದೃಶ್ಯಗಳು ಕಾಣಸಿಗ್ತಾ ಇದೆ. ಸುಮಾರು 2 ಲಕ್ಷವನ್ನು ಜನರನ್ನು ಸೇರಿಸುವಂತಹ ಟಾರ್ಗೆಟ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಸ್ವತಃ CM siddaramaiah ನವರು ಇಲ್ಲಿಗೆ ಬರ್ತಾರೆ. ಜೊತೆಗೆ ಸ್ವಾಭಿಮಾನಿ ಸಮಾವೇಶ ಅನ್ನುವ ಮಾಹಿತಿಯನ್ನು ಕೂಡ ಈಗಾಗಲೇ ಸಚಿವರುಗಳು ಕೂಡ ಹೇಳಿರುವಂಥದ್ದು. ಜೊತೆಗೆ ಶೋಷಿತ ವರ್ಗದವರು ಸೇರಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಕೊಟ್ಟಿರುವಂಥದ್ದು. ಒಂದು ಕಡೆ ಆ ಥರದ ಮಾಹಿತಿ ಆದರೆ, ಇನ್ನೊಂದು ಕಡೆ JDSನ ಭದ್ರಕೋಟೆಯಲ್ಲಿ, ಅದರಲ್ಲೂ hassan ದಲ್ಲಿ congress ಅನ್ನು ಮತ್ತಷ್ಟು ಬಲಪಡಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. 2005ರಲ್ಲಿ ಇದೇ siddaramaiah ರವರ ನೇತೃತ್ವದಲ್ಲಿ ಅಹಿಂದ ಸಮಾವೇಶವನ್ನು ಕೂಡ hassan ಜಿಲ್ಲೆಯಲ್ಲಿ ಮಾಡಲಾಗಿತ್ತು. ತದನಂತರ ಮತ್ತೆ hassan ದಲ್ಲಿ ಈ ರೀತಿಯ ಶೋಷಿತ ವರ್ಗಗಳ ಸಮುದಾಯದ ಏನು ಎಲ್ಲರೂ ಜನರು ಸೇರ್ಕೊಂಡು ಈ ರೀತಿ ಅಭಿಮಾನಿಗಳು ಸೇರಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಕಾರ್ಯಕ್ರಮ ಮಾಡಲಿಕ್ಕೆ ಕೇವಲ 3 ದಿನಗಳು ಕೂಡ ಮಾತ್ರ ಬಾಕಿ ಇರುವಂಥದ್ದು. ಜೊತೆಗೆ ಇಲ್ಲಿ ಈಗಾಗಲೇ ಎರಡರಿಂದ 3 ಬಾರಿ ಕೂಡ ಸಚಿವರುಗಳು ಬಂದು ಹೋಗಿದ್ದಾರೆ. ಮತ್ತೆ ಇವತ್ತು DK Shivakumar ಕೂಡ ತುಮಕೂರಿನಿಂದ ಕಾರ್ಯಕ್ರಮ ಮುಗಿಸಿ ನೇರವಾಗಿ ಹಾಸನಕ್ಕೆ ಬರ್ತಾರೆ. ಇಲ್ಲಿ ಕಾರ್ಯಕರ್ತರುಗಳ ಜೊತೆ ಒಂದಿಷ್ಟು ಮೀಟಿಂಗ್ ಕೂಡ ಮಾಡ್ತಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Hassan.